Good morning friends, welcome back to Asha's Plants and Flowers YouTube channel. ನನ್ನ ಪ್ರಕಾರ ಎಲ್ಲ ಕಡೆ ಮಳೆ ಚೆನ್ನಾಗಿ ಆಗ್ತಾ ಇದೆ. ಇವಾಗ ನಾವು ಗಾರ್ಡನ್ನಲ್ಲಿ ಯಾವೆಲ್ಲ ಕೆಲಸಗಳನ್ನು ಮಾಡ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಕಟಿಂಗ್ಸ್, ಗಿಡದ ಕಟಿಂಗನ್ನು ಯಾವ ರೀತಿ ನಾವು ಈಸಿಯಾಗಿ ಬೆಳೆಸ್ಕೊಳ್ಬೋದು ಅನ್ನುವಂಥ ಒಂದು ಟ್ರಿಕ್ ಕೂಡ ಹೇಳ್ತಾ ಇದ್ದೀನಿ. ಸೊ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೋಡಿ, ನಮ್ಮ ಕಡೆ ಎಲ್ಲ ಒಂದು ವಾರ ಆಯಿತು ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ. ಇವಾಗ ನಾವು ಗಿಡಗಳನ್ನು ಲೈಟಾಗಿ ಪ್ರೂನಿಂಗ್ ಮಾಡ್ಕೊಳ್ಬೋದು ಅಥವಾ ರೀಪಾಟ್ ಮಾಡ್ಕೊಳ್ಬೋದು. ಇದರಿಂದ ಗಿಡಗಳಿಗೆ ಯಾವುದೇ ರೀತಿ ಟ್ರಾನ್ಸ್ಪ್ಲಾಂಟ್ ಶಾಕ್ ಬರಲ್ಲ. ಸೊ ಬನ್ನಿ, ಹಾಗಿದ್ರೆ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ಒಂದೊಂದಾಗಿ ತಿಳ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ನಾನು ಯಾವ್ಯಾವ ಕಟಿಂಗ್ಸ್ಗಳನ್ನು ನೆಟ್ಟಿದ್ನಲ್ಲ ಅವನ್ನೆಲ್ಲ ಮಳೆ ಬರುವಂಥ ಪ್ಲೇಸ್ನಲ್ಲಿ ಇಡ್ತಾ ಇದ್ದೀನಿ. ಯಾಕಂತಂದರೆ ಇಷ್ಟು ದಿನ ತುಂಬಾ ಉರಿ ಬಿಸಿಲಿರೋದ್ರಿಂದ ಗಿಡಗಳು ತುಂಬ ಸ್ಟ್ರೆಸ್ನಲ್ಲಿದ್ದು, ಹಾಗಾಗಿ ಈ ಗಿಡಗಳನ್ನು ಮಳೆ ಬರುವಂಥ, ಅಂದರೆ ಮಳೆ ನೀರು ಈ ಗಿಡಗಳಿಗೆ ಬರೋ ರೀತಿ ನಾವು ನೋಡ್ಕೊಳ್ಬೇಕು. ಇದರಿಂದ ಸ್ಟ್ರೆಸ್ ಕಡಿಮೆ ಆಗುತ್ತೆ, ಚಿಗುರು ಬರ್ತಾ ಇಲ್ಲ ಅನ್ನೋವಂಥ ಕಂಪ್ಲೇಂಟ್ ಇದ್ದರೆ ಅವರು ಕೂಡ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಇವಾಗ ಚಿಗುರನ್ನು ಪಡ್ಕೊಳ್ಬೋದು. ಮಳೆ ನೀರು ಗಿಡಗಳಿಗೆ ತುಂಬಾ ಒಳ್ಳೆಯದು. ಅದರಲ್ಲಿ ತುಂಬ ಹೇರಳವಾಗಿ ನೈಟ್ರೋಜನ್ ಇರೋದ್ರಿಂದ ಗಿಡಗಳು ಹಚ್ಚ ಹಸಿರಾಗಿ ಬೆಳೆಯೋದಕ್ಕೆ ಶುರುವಾಗುತ್ತೆ. ನೋಡಿ, ಇದು ಕೂಡ ನಾನು ಕಟಿಂಗ್ನಿಂದ ಬೆಳೆದಿರುವಂಥ ಗಿಡ. ಇದರಲ್ಲಿ ಆಲ್ರೆಡಿ ಹೂವಾಗಿ ಹೋಗ್ಬಿಟ್ಟಿದೆ. ಆನಂತರ ಇದು ಬಿಳಿ ದಾಸವಾಳ. ಇದನ್ನು ನಾನು ಹಿಂದಿನ ವರ್ಷ ಮಳೆಗಾಲದಲ್ಲಿ ಕಟಿಂಗ್ನಿಂದ ಬೆಳೆಸಿದ್ದೆ. ಒಂದೇ ವರ್ಷ, ಇನ್ನೂ ಒಂದು ವರ್ಷ ಕೂಡ ಆಗಿಲ್ಲ, ಅದು ಆಲ್ರೆಡಿ ಇದರಲ್ಲಿ ಎಷ್ಟು ಫ್ಲವರ್ಸ್ ಬರ್ತಾ ಇದೆ. ಮುಂಜಾನೆ ಸ್ವಲ್ಪ ಮಳೆ ತೆರೆದಿರೋದ್ರಿಂದ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ನೋಡಿ, ಇದು ಕೂಡ ಕಟಿಂಗ್ನಿಂದ ಬೆಳೆಸಿರುವಂಥ ಗಿಡ. ಇಷ್ಟೇ ಸಣ್ಣ ಒಂದು ಬ್ರಾಂಚನ್ನ ನಾನು ನೆಟ್ಟಿದ್ದೆ. ಈ ಸೈಡಲ್ಲೆಲ್ಲ ನೋಡಿ ಅದರ ಒಂದು ಎಕ್ಸ್ಟ್ರಾ ಬ್ರಾಂಚಸ್ ಬಂದಿರುವಂಥದ್ದು. ತುಂಬ ದಪ್ಪನಾಗಿ ಈ ಒಂದು ಕಟಿಂಗ್ ಬೆಳೆದು ಇವಾಗ ಒಂದು ಗಿಡದ ಥರ, ಒಂದು ಮರದ ಥರ ಕಾಣಿಸ್ತಾ ಇದೆ. ಇದರಲ್ಲೂ ಕೂಡ ತುಂಬ ಒಂದು ಹಾರ್ಡ್ ಪ್ರೂನಿಂಗ್ ಮಾಡಿದ ನಂತರ ಇವಾಗ ತುಂಬ ಚೆನ್ನಾಗಿ ಹೂಗಳು ಕೂಡ ಬರ್ತಾ ಇದೆ. ಇದು ಕೂಡ ಗುಲಾಬಿ ಗಿಡ, ಇದನ್ನು ಕೂಡ ಕಟಿಂಗ್ನಿಂದ ಬೆಳೆಸಿರುವಂಥದ್ದು. ಇದರಲ್ಲೂ ಫ್ಲವರ್ಸ್ ಬಂದಿದೆ. ನೀವೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನನ್ನ ಡೈಲಿ ವಿಡಿಯೋಗಳಲ್ಲಿ ನೀವು ನೋಡ್ತಾ ಇರ್ಬೋದು. ಯಾವುದೇ ಒಂದು ಕಟಿಂಗ್ ಆಗಿರ್ಬೋದು, ಮಳೆ ಒಂದು ಮಳೆ ಸಿಕ್ಕರೂ ಸಾಕು, ಗಿಡ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ಆ ನಂತರ ಗಿಡದಲ್ಲಿ ಏನಾದರೂ ರೋಗ ಇದ್ದರೆ ಅಥವಾ ಮಿಲಿಬಗ್ಸ್ ಇದ್ದರೆ ಆ ಹೆವಿ ರೈನ್ಫಾಲ್ಗೆ ಏನಾಗುತ್ತೆ, ಅವೆಲ್ಲ ತೊಳೆದು ಕ್ಲೀನಾಗಿ ಹೋಗಿಬಿಡುತ್ತೆ. ಗಿಡಗಳು ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ನೀವು ಕಟಿಂಗ್ಸನ್ನು ಬೆಳೆಸ್ತಾ ಇದ್ದರೆ ಸಾಧ್ಯವಾದಷ್ಟು ಚಿಕ್ಕ ಕಂಟೈನರ್ನಲ್ಲಿ ಬೆಳೆಸಿ. ಗ್ರೋ ಬ್ಯಾಗ್ ಆಗಿರ್ಬೋದು, ಪಾಟ್ ಆಗಿರ್ಬೋದು, ಇನ್ಯಾವುದೋ ವಸ್ತು ಆಗಿರ್ಬೋದು, ನಾಲ್ಕರಿಂದ ಐದು ಇಂಚಿನ ಪಾಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ಗಿಡದಲ್ಲಿ ಓವರ್ ವಾಟ್ರಿಂಗ್ ಆಗಲ್ಲ. ಒಂದು ವೇಳೆ ನೀರು ಹೆಚ್ಚಾಗಿ ಬಿದ್ದರೂ ಕೂಡ ಏನಾಗುತ್ತೆ, ಅದರಿಂದ ಡ್ರೈನ್ ಔಟ್ ಆಗಿ ಹೋಗುತ್ತೆ. ಸಾಧ್ಯವಾದಷ್ಟು ಈ ರೀತಿ ನರ್ಸರಿಯಿಂದ ಗಿಡಗಳನ್ನು ತಂದಿದ್ದರೆ ಆ ನರ್ಸರಿ ಬ್ಯಾಗ್ಗಳನ್ನು ಸೇವ್ ಮಾಡಿಟ್ಕೊಳ್ಳಿ. ಇಲ್ಲ ಅಂತಂದರೆ ಈ ಕೋಲ್ಡ್ ಡ್ರಿಂಕ್ಸ್ ಬಾಟಲ್ ಇರುತ್ತಲ್ಲ, ಅದರ ಕೆಳಗಿನ ಭಾಗವನ್ನು ಒಂದು ನಾಲ್ಕು ಇಂಚಿನಷ್ಟು ಕಟ್ ಮಾಡಿ ನೀವು ಅದರಲ್ಲೂ ಕೂಡ ಕಟಿಂಗ್ಸನ್ನು ಬೆಳೆಸೋದ್ರಿಂದ ಅದರಲ್ಲಿ ರೂಟಿಂಗ್ ಬಂದಿರೋದು ನಿಮಗೆ ಕಾಣಿಸುತ್ತೆ. ಯಾಕಂತಂದರೆ ಅದು ಟ್ರಾನ್ಸ್ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಅದರಲ್ಲಿ ಏನೆಲ್ಲ ರೂಟ್ ಗ್ರೋತ್ ಆಗ್ತಾ ಇದೆ ಅನ್ನೋದು ನಿಮಗೆ ತಿಳ್ಕೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ.
ನೆಕ್ಸ್ಟ್ ಬಂದು ಮಲ್ಲಿಗೆ ಗಿಡವನ್ನು ಕೂಡ ನೀವು ಇವಾಗ ಪ್ರೊಪಗೇಟ್ ಮಾಡ್ಕೊಳ್ಬೋದು. ಇದರ ಗ್ರೋತ್ ಪೀರಿಯಡ್ ಇರೋದ್ರಿಂದ ಇನ್ನೂ ಕೂಡ ಟೈಮ್ ಇದೆ. ನೀವು ಕಟಿಂಗ್ ಎಲ್ಲಾದರೂ ಸಿಕ್ಕರೆ ಅದನ್ನು ಕೂಡ ನೀವೇನು ಮಾಡ್ಬೋದು, ಈಸಿಯಾಗಿ ಬೆಳೆಸ್ಕೊಳ್ಬೋದು. ನೋಡಿ, ಇದು ಕೂಡ ಡಬಲ್ ಪೆಟಲ್ ಮಲ್ಲಿಗೆ ಗಿಡ, ನೀವೆಲ್ಲ ನೋಡಿರ್ಬೋದು. ಇದರಲ್ಲಿ ನಾನು ಕಟಿಂಗ್ನಿಂದ ಸುಮಾರು ನಾಲ್ಕರಿಂದ ಐದು ಗಿಡಗಳನ್ನು ಬೆಳೆಸಿದ್ದೀನಿ. ಅದರೆಲ್ಲ ಎಲ್ಲದರಲ್ಲೂ ಹೂಗಳು ಬರ್ತಾ ಇದೆ. ಆಮೇಲೆ ನೀವು ಹಿಂದೆ ಏನಾದರೂ ಕಟಿಂಗ್ಸನ್ನು ಹಾಕಿದ್ದೀರಾ ಫೆಬ್ರವರಿ ಮಾರ್ಚ್ನಲ್ಲಿ, ಆ ಕಟಿಂಗ್ಸ್ ಎಲ್ಲ ಮಳೆ ನೀರಿಗೆ ಇಟ್ಬಿಡಿ, ಇದರಿಂದ ಅದರಲ್ಲಿ ಗ್ರೋತ್ ಚೆನ್ನಾಗಾಗತ್ತೆ. ಬನ್ನಿ, ಇವಾಗ ಮುಖ್ಯವಾಗಿ ನಾನು ಯಾವ ರೀತಿ ಕಟಿಂಗ್ಸ್ಗಳನ್ನು ಬೆಳೆಸ್ತೀನಿ ಅನ್ನೋದನ್ನು ಈ ವಿಡಿಯೋನಲ್ಲಿ ತೋರಿಸ್ತೀನಿ. ನೋಡಿ, ಇದು ಕೂಡ ಕಟಿಂಗ್ನಿಂದ ಬೆಳೆಸಿರುವಂಥ ಒಲಿಯಾಂಡರ್ ಗಿಡ, ಅಂದರೆ ಕನೇರ್. ನನ್ನ ಹತ್ರ ಇವಾಗ ಗುಲಾಬಿ ಗಿಡದ ಕಟಿಂಗ್ಸ್ ಇದೆ. ಇದನ್ನು ನನಗೊಬ್ಬರು ಕೊಟ್ಟಿದ್ದಾರೆ. ಅದನ್ನು ನಾನಿವತ್ತು ನಿಮಗೆ ಯಾವ ರೀತಿ ನೆಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದರ ಸಾಯಿಲ್ ಮಿಕ್ಸ್ಚರ್ ಹೇಗಿರಬೇಕು, ನನ್ನ ಗಿಡದಲ್ಲಿ ಫಾಸ್ಟಾಗಿ ಹೂ ಬರೋದಕ್ಕೆ ಅಥವಾ ಬೇರು ಬರೋದಕ್ಕೆ ಏನು ಕಾರಣ, ನಾನು ಯಾವ ರೀತಿ ಇದನ್ನು ಬೆಳೆಸ್ತೀನಿ ಅನ್ನೋದನ್ನು ಸೀಕ್ರೆಟನ್ನು ಹೇಳ್ತಾ ಇದ್ದೀನಿ. ನೋಡಿ, ನಿಮ್ಗೆ ಯಾವುದೋ ಒಂದು ಕಟಿಂಗ್ ಸಿಕ್ಕರೂ ಕೂಡ ಅದನ್ನು ಒಂದು ದಿನದ ಮಟ್ಟಿಗೆ ನೀರಿನಲ್ಲಿ ನೆನೆಯೋದಕ್ಕೆ ಇಡಿ. ಇದರಿಂದ ಆ ಕಟಿಂಗ್ ಏನಾಗುತ್ತೆ, ಫ್ರೆಶ್ ಆಗಿ ಉಳಿಯುತ್ತೆ. ಜೊತೆಗೆ ಸ್ಟೆಮ್ ಸ್ವಲ್ಪ ಮೆತ್ತಗಿರೋದ್ರಿಂದ ಕಟಿಂಗ್ ಏನಾಗುತ್ತೆ, ಬೇಗ ಬೇರುಗಳು ಬರೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಆಮೇಲೆ ನಾನೇನು ಮಾಡಿದ್ದೀನಿ, ಇದರ ಎಲ್ಲ ಎಲೆಗಳನ್ನು ರಿಮೂವ್ ಮಾಡಿ ಒಂದು ಪೆನ್ಸಿಲ್ ಸೈಜ್ನಷ್ಟು ಹೈಟಲ್ಲಿ ಈ ಕಟಿಂಗ್ಸ್ಗಳನ್ನು ತೊಗೊಂಡಿದ್ದೀನಿ. ಪೆನ್ಸಿಲ್ ಸೈಜ್ ಹೈಟಲ್ಲಿರೋದ್ರಿಂದ ಇದರಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಕೂಡ ಆಗುತ್ತೆ. ಒಂದು ಎರಡು ಇಂಚಿನಷ್ಟು ನೀವು ಕೆಳಗಡೆ ಮಣ್ಣಿನಲ್ಲಿ ಪೋಕ್ ಮಾಡಿದ್ರು ಮೇಲಿರುವಂಥ ಒಂದು ಮೂರರಿಂದ ನಾಲ್ಕು ಇಂಚಿನ ಒಂದು ಭಾಗ ಏನಾಗುತ್ತೆ, ತುಂಬ ಬೇಗ ಗ್ರೋತ್ ಆಗುತ್ತೆ. ನೋಡಿ, ನಾನು ಇದನ್ನು ಎರಡು ದಿನ ನೀರಿನಲ್ಲಿ ನೆನೆಯೋದಕ್ಕಿಟ್ಟಿರೋದ್ರಿಂದ ಆಲ್ರೆಡಿ ಇದರಲ್ಲಿ ಏನಾಗ್ತಾ ಇದೆ, ಲೀಫ್ ನೋಡ್ ಕೂಡ ಕಾಣಿಸ್ತಾ ಇದೆ, ಅಂತಂದರೆ ಚಿಗುರು ಕೂಡ ಬರ್ತಾ ಇದೆ. ಇವಾಗ ಇದನ್ನು ನಾನು ಮಣ್ಣಿನಲ್ಲಿ ಹಾಕೋದ್ರಿಂದ ತುಂಬ ಬೇಗ ಇದರಲ್ಲಿ ಚಿಗುರು ಹಾಗೂ ಬೇರುಗಳು ಬರೋದಕ್ಕೆ ಶುರುವಾಗುತ್ತೆ. ದಾಸವಾಳ, ಮಲ್ಲಿಗೆ ಯಾವುದೇ ಇದ್ದರೂ ಬೇಸಿಗೆಯಲ್ಲಿ ನೀವೇನಾದರೂ ಕಟಿಂಗ್ಸ್ ನೆಡ್ತಾ ಇದ್ದರೆ ಒಂದು ದಿನ ಮಾತ್ರ ನೀವೇನು ಮಾಡಿ ನೀರಿನಲ್ಲಿ ನೆನೆಯೋದಕ್ಕೆ ಇಟ್ಕೊಳ್ಳಿ. ಆ ನಂತರ ಅದನ್ನು ಫಾರ್ಟಿ ಫೈವ್ ಡಿಗ್ರಿ ಆ್ಯಂಗಲ್ನಲ್ಲಿ ಕಟ್ ಮಾಡಿ. ಇದರಿಂದ ರೂಟ್ ರಾಟ್ ಆಗೋದಾಗಿರ್ಬೋದು ಅಥವಾ ಇನ್ಯಾವುದೋ ಕಾರಣಕ್ಕೆ ಕಟಿಂಗ್ಸ್ ಹಾಳಾಗೋದು ತುಂಬಾ ಕಡಿಮೆ ಆಗುತ್ತೆ. ಆ ನಂತರ ರೂಟ್ ಬರೋದಕ್ಕೂ ಅಂದರೆ ಬೇರುಗಳು ಬರೋದಕ್ಕೂ ಕೂಡ ಈ ನಲವತ್ತೈದು ಡಿಗ್ರಿ ಆ್ಯಂಗಲ್ ಕಟ್ ಏನಾಗುತ್ತೆ, ಹೆಚ್ಚಿಗೆ ಸಹಾಯ ಮಾಡುತ್ತೆ. ನೋಡಿ, ಎಕ್ಸ್ಟ್ರಾ ಪಾರ್ಟನ್ನು ನಾನಿಲ್ಲಿ ಕಟ್ ಮಾಡಿ ಒಂದರಲ್ಲಿ ಎರಡೆರಡು ಕಟಿಂಗ್ಸ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದರಿಂದ ಒಂದು ವೇಳೆ ಒಂದು ಕಟಿಂಗ್ ಹಾಳಾದರೂ ಕೂಡ ಇನ್ನೊಂದು ಕಟಿಂಗ್ ಏನಾಗುತ್ತೆ ನಮ್ಮದು ಖಂಡಿತ ಸಕ್ಸಸ್ ಆಗೇ ಆಗುತ್ತೆ. ನೋಡಿ, ನಾನಿಲ್ಲಿ ಒಂದು ಯೂಸ್ ಆ್ಯಂಡ್ ಥ್ರೋ ಅಂತಂದರೆ ವೇಸ್ಟ್ ಈ ನೀರಿ ನೀರು ಕುಡಿಯುವಂಥ ಗ್ಲಾಸ್ ಇರುತ್ತಲ್ಲ, ಇದನ್ನು ತೊಗೊಂಡಿದ್ದೀನಿ. ಇದರಲ್ಲೂ ಕೂಡ ನಿಮಗೆ ಕಟಿಂಗ್ಸನ್ನು ನೆಡೋದಕ್ಕೆ ತುಂಬ ಈಸಿ ಆಗುತ್ತೆ. ಆನಂತರ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ನರ್ಸರಿ ಗ್ರೋ ಬ್ಯಾಗ್ಗಳನ್ನು ತೊಗೊಂಡು ಅದರಲ್ಲಿ ಕೆಳಗಡೆ ಕಾರ್ಡ್ಬೋರ್ಡ್ ಹಿಡಿತಿದ್ದೀನಿ. ಅಂದರೆ ನಾವು ನೆಟ್ಟಿರುವಂಥ ಮಣ್ಣು ಹಾಳಾಗಿ ಅಥವಾ ಡ್ರೈನೇಜ್ ಹೋಲ್ನಿಂದ ಹೊರಗಡೆ ಹೋಗಬಾರ್ದು, ಕೇವಲ ಎಕ್ಸ್ಟ್ರಾ ನೀರು ಮಾತ್ರ ಹೋಗಬೇಕು ಅನ್ನೋ ಕಾರಣದಿಂದ ನಾನೇನು ಮಾಡ್ತಾಯಿದ್ದೀನಿ, ಈ ಒಂದು ಕಾರ್ಡ್ಬೋರ್ಡನ್ನು ಇಡ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಒಂದು ಕೆಳಗಡೆ ಬೇಸ್ ಸಿಗುತ್ತೆ ನಮಗೆ, ಸ್ವಲ್ಪ ಹಾರ್ಡಾಗಿರೋದ್ರಿಂದ ಆ ನರ್ಸರಿ ಬ್ಯಾಗ್ ಸ್ಟ್ರೇಟಾಗಿ ಕೂತ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಆಮೇಲೆ ನೋಡಿ, ಇಲ್ಲಿ ಸಾಯಿಲ್ ಮಿಕ್ಸ್ಚರಲ್ಲಿ ನಾನು ಒಂದು ಪಾರ್ಟ್ ನಾರ್ಮಲ್ ಗಾರ್ಡನ್ ಸಾಯಿಲ್ ತೊಗೊಂಡ್ರೆ ಒಂದು ಪಾರ್ಟ್ನಷ್ಟು ರಿವರ್ ಸ್ಯಾಂಡ್ ಅಥವಾ ಈ ಮರಳನ್ನು ತೊಗೊಂಡಿದ್ದೀನಿ. ಆನಂತರ ಒಂದು ಪಾರ್ಟ್ ನೀವೇನು ಮಾಡಿ ಕಂಪೋಸ್ಟ್ ಹಾಕ್ಕೊಂಡ್ರೂ ಕೂಡ ಒಳ್ಳೆಯದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ಆನಂತರ ರೈಸ್ ಹಸ್ಕಿದ್ರೆ ರೈಸ್ ಹಸ್ಕ್ ಹಾಕಿ, ಇಲ್ಲ ಅಂತಂದರೆ ಕೋಕೋಪೀಟ್ ಹಾಕಿ. ಇದರಿಂದ ಬೇಸಿಗೆಯಲ್ಲಿ ಕಟಿಂಗ್ ಹಾಕ್ತಾ ಇರೋದ್ರಿಂದ ಮಳೆ ನಿಂತ ನಂತರ ಎಕ್ಸ್ಟ್ರಾ ಮಾಯಿಶ್ಚರ್ ಏನಾಗುತ್ತೆ, ಮರಳಿರೋ ಕಾರಣದಿಂದ ಹೊರಗಡೆ ಹೋಗುತ್ತೆ. ಆದರೆ ಗಿಡಕ್ಕೆ ಬೇಕಾಗಿರುವಂಥ ನೀರನ್ನು ಈ ಒಂದು ಕೋಕೋಪೀಟ್ ಆಗಿರ್ಬೋದು, ರೈಸ್ ಹಸ್ಕ್ ಆಗಿರ್ಬೋದು ಹೋಲ್ಡ್ ಮಾಡಿ ಇಟ್ಕೊಳ್ಳುತ್ತೆ. ಆನಂತರ ಒಂದು ಸ್ಪೂನ್ನಷ್ಟು ಇಲ್ಲಿ ನಾನು ದಾಲ್ಚಿನ್ನಿ ಚಕ್ಕೆ ಪೌಡ್ರನ್ನು ಹಾಕ್ತಾ ಇದ್ದೀನಿ. ಯಾಕಂತಂದರೆ ಇದು ನಾರ್ natural rooting agent ಥರ ಕೆಲಸ ಮಾಡುತ್ತೆ. ಜೊತೆಗೆ ಗಿಡದಲ್ಲಿ ಯಾವುದೇ ರೀತಿ ಫಂಗಸ್ ಬರದೇ ಇರೋ ರೀತಿ, ಇರುವೆಗಳಾಗದೇ ಇರೋ ರೀತಿ ನೋಡ್ಕೊಳ್ಳುತ್ತೆ. ಜೊತೆಗೆ ನಿಮ್ಮ ಹತ್ರ ಫಂಗಿಸೈಡ್ ಇದ್ದರೆ ಫಂಗಿಸೈಡ್ ಕೂಡ ಒಂದು ಅರ್ಧ ಚಮಚದಷ್ಟು, ಇಲ್ಲ ಅಂತಂದರೆ ಅರ್ಶಿನ ಪುಡಿ ಹಾಕಿದ್ರೂ ಕೂಡ ಒಳ್ಳೆಯದು. ಈ ನಾಲ್ಕು ವಸ್ತುಗಳನ್ನು ಅಂತಂದರೆ ಮಣ್ಣು, ಮರಳು, ಕೋಕೋಪೀಟ್ ಅಥವಾ ರೈಸ್ ಹಸ್ಕ್, ಆಮೇಲೆ ಈ ದಾಲ್ಚಿನ್ನಿ ಚಕ್ಕೆ ಪುಡಿ, ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ರತಿಯೊಂದು ಬ್ಯಾಗ್ನಲ್ಲೂ ನೀವೇನು ಮಾಡಿ ಚೆನ್ನಾಗಿ ಫಿಲ್ ಮಾಡಿ ಸ್ವಲ್ಪ ಪ್ರೆಸ್ ಮಾಡಿ ಹಾಕಿ. ಇದರಿಂದ ನಾವು ನೆಡುವಂಥ ಕಟಿಂಗ್ ಅಲ್ಲಾಡಲ್ಲ. ಇಲ್ಲ ಅಂತಂದರೆ ಅದು ನೀವು ಚೆನ್ನಾಗಿ ಪ್ರೆಸ್ ಮಾಡಿ ಹಾಕ್ತಿ ಹೋದರೆ ಏನಾಗುತ್ತೆ, ಆ ಕಟಿಂಗ್ ಅಲ್ಲಾಡೋದ್ರಿಂದ ರೂಟ್ಸ್ ಬರಲ್ಲ, ಇಲ್ಲ ಅಂತಂದರೆ ಆ ಕಟಿಂಗ್ ಹಾಳಾಗೋಗುತ್ತೆ. ಆ ನಂತರ ಇಲ್ಲಿ ನಾನು ಬೆಳ್ಳುಳ್ಳಿಯನ್ನು ತೊಗೊಳ್ತಾ ಇದ್ದೀನಿ. ಇದರಲ್ಲಿ ಸಲ್ಫರ್ ಹಾಗೂ ಫಾಸ್ಫರಸ್ ಇರೋದ್ರಿಂದ ಇದು ಬೇರುಗಳು ಚೆನ್ನಾಗಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನೋಡಿ, ಈ ಬೆಳ್ಳುಳ್ಳಿಯ ಒಂದು ಸ್ವಲ್ಪ ರಸವನ್ನು ಈ ಕೆಳಗಡೆ ನಾವೇನು ಮಣ್ಣಿನಲ್ಲಿ ಕಟಿಂಗನ್ನು ಹಾಕ್ತೀವಲ್ಲ ಆ ಭಾಗದಲ್ಲಿ ಸ್ವಲ್ಪ ರಬ್ ಮಾಡಿ. ಇದರಿಂದ ಅಲ್ಲಿ ಫಂಗಸ್ ಕೂಡ ಬರಲ್ಲ, ಡೈಬ್ಯಾಕ್ ಆಗಲ್ಲ. ಜೊತೆಗೆ ಕಟಿಂಗ್ನಲ್ಲಿ ಬೇರುಗಳು ಬೇಗ ಬರೋದಕ್ಕೆ ಈ ಒಂದು ಬೆಳ್ಳುಳ್ಳಿ ಹೆಲ್ಪ್ ಮಾಡುತ್ತೆ. ಈ ರೀತಿ ಸ್ವಲ್ಪ ಅದ್ರ ಮೇಲೆ ಅದರ ಕೇವಲ ಒಂದು ರಸವನ್ನು ಈ ರೀತಿ ರಬ್ ಮಾಡಿ ಮಣ್ಣಿನಲ್ಲಿ ನೀವು ನೆಡೋದ್ರಿಂದ ತುಂಬಾ ಬೇಗ ನಿಮ್ಮ ಗಿಡದಲ್ಲಿ ರೂಟಿಂಗ್ ಆಗುತ್ತೆ. ಆಮೇಲೆ ನೀವು ಮಣ್ಣನ್ನು ಹಾಕಬೇಕಾದ್ರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕಿ, ಕಂಪ್ಲೀಟಾಗಿ ಗ್ರೋ ಬ್ಯಾಗನ್ನು ಫಿಲ್ ಮಾಡಿಬಿಡಿ. ಯಾಕಂತಂದರೆ ಮುಂದೆ ಅದು ಗ್ರೋತ್ ಆದಂಗೆಲ್ಲ ನಾವು ಸ್ವಲ್ಪ ಸ್ವಲ್ಪ ಅದರಲ್ಲಿ ಮಣ್ಣು ಹಾಗೂ ಕಂಪೋಸ್ಟನ್ನು ಆ್ಯಡ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಒಂದು ಎಂಬತ್ತರಿಂದ ಅಥವಾ ಎಪ್ಪತ್ತು ಪ್ರತಿಶತ ಮಾತ್ರ ನೀವೇನು ಮಾಡಿ ಗ್ರೋ ಬ್ಯಾಗನ್ನು ಹಾಕಿ ಮಣ್ಣನ್ನು ಹಾಕಿ. ಆನಂತರ ಈ ಕಟಿಂಗ್ ನೆಟ್ಟ ನಂತರ ಚೆನ್ನಾಗಿ ಪ್ರೆಸ್ ಮಾಡಿ. ಇವಾಗಲೇ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಕಟಿಂಗನ್ನು ಹಾಕಿ. ಆನಂತರ ಒಮ್ಮೆ ಕಟಿಂಗ್ ಹಾಕಿದ ನಂತರ ಮತ್ತೆ ಅದನ್ನು ಅಲ್ಲಾಡಿಸೋದಾಗಿರ್ಬೋದು, ತೆಗೆದು ಮತ್ತೆ ಮಣ್ಣಿನಲ್ಲಿ ನೆಡೋದಾಗಿರ್ಬೋದು. ಈ ರೀತಿ ಮಾಡೋದ್ರಿಂದ ಆ ಕಟಿಂಗ್ ಗ್ರೋ ಆಗಲ್ಲ, ಜೊತೆಗೆ ಅದರಲ್ಲಿ ಬೇರುಗಳು ಕೂಡ ಬರಲ್ಲ. ನೆಕ್ಸ್ಟ್ ಬಂದು aloe vera gel. Aloe vera ಜೆಲ್ಲನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಒಂದು ಕಟಿಂಗನ್ನು ಹಾಕಿ ಕಟಿಂಗನ್ನು ಹಾಕಿ ಆ ಅಲೋವೆರಾ ಸಹಿತ ನೀವೇನು ಮಾಡಬೇಕು, ಮಣ್ಣಿನಲ್ಲಿ ಆ ಒಂದು ಗಿಡದ ಕಟಿಂಗನ್ನು ಹಾಕಬೇಕು. ಇದರಿಂದ ಅಲೋವೆರಾ ಜೆಲ್ ಕೂಡ ಒಂದು natural rooting Harmon ಆಗಿರೋದ್ರ ಜೊತೆಗೆ ಇದು ಫಂಗಿಸೈಡ್ ಮತ್ತು ಪೆಸ್ಟಿಸೈಡ್ ಥರ ಕೆಲಸ ಮಾಡುತ್ತೆ. ಹಾಗಾಗಿ ಇದನ್ನು ಹಾಕೋದ್ರಿಂದ ಕೂಡ ಏನಾಗಲ್ಲ, ಗಿಡದ ಒಂದು ಕಟಿಂಗ್ ಹಾಳಾಗುವಂಥ ಚಾನ್ಸಸ್ ಕಡಿಮೆ ಇರುತ್ತೆ. ಗಿಡದ ಒಂದು ಕಟಿಂಗ್ನಲ್ಲಿ ಯಾವುದೇ ರೀತಿ ರೋಗ ಬರುವಂಥ ಸಾಧ್ಯತೆ ಕೂಡ ಕಡಿಮೆ ಇರುತ್ತೆ. ಹಾಗಾಗಿ ಈ ಅಲೋವೆರಾ ಜೆಲ್ನ ಒಂದು ಅಲೋವೆರಾ ಪೀಸ್ ಸಹಿತ ನೀವು ಮಣ್ಣಿನಲ್ಲಿ ಹಾಕೋದ್ರಿಂದ ಏನಾಗುತ್ತೆ, ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾನು ಆಲ್ಮೋಸ್ಟ್ ಕಟಿಂಗ್ಸ್ಗಳನ್ನು ಹೀಗೆ ಬೆಳೆಸಿದ್ದೀನಿ. ನನ್ನ ಚಾನಲ್ನಲ್ಲಿ ಹಿಂದೆ ಕೂಡ ಒಂದು ವಿಡಿಯೋ ಇದೆ, ಅದರಲ್ಲೂ ಕೂಡ ನಾನು ಇದೇ ರೀತಿ ಕಟಿಂಗ್ಸ್ಗಳನ್ನು ಬೆಳೆಸೋದು ನಿಮಗೆ ತೋರಿಸಿದ್ದೀನಿ.
ಆ ನಂತರ ಮೂರನೇದಾಗಿ ಅಲೋವೆರಾ ಜೆಲ್ಲನ್ನು ಈ ರೀತಿ ಕಟಿಂಗ್ನ ಕೆಳಗಡೆ ಭಾಗದಲ್ಲಿ ನೀವು ಚೆನ್ನಾಗಿ ರಬ್ ಮಾಡಿ ಅದರ ಮೇಲೆ ದಾಲ್ಚಿನ್ನಿ ಪೌಡ್ರನ್ನು ಹಾಕಿ. ಇದರಿಂದ ಕೂಡ ಏನಾಗುತ್ತೆ, ಇದು ಕೂಡ ರೂಟಿಂಗ್ ಹಾರ್ಮೋನ್ ಆಗಿರೋದ್ರಿಂದ ಜೊತೆಗೆ ಗಿಡದಲ್ಲಿ ಯಾವುದೇ ರೀತಿ ಡಿಸೀಸ್ ಬರದೇ ಇರೋ ರೀತಿ ಇದು ನೋಡ್ಕೊಳ್ಳುತ್ತೆ. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಕಟಿಂಗನ್ನು ಹಾಕಿದ ನಂತರ ಕೆಳಗಡೆಯಿಂದ ಕೂಡ ರೂಟ್ ರಾಟ್ ಆಗುತ್ತೆ. ಓವರ್ ವಾಟ್ರಿಂಗ್ ಆಗಿರ್ಬೋದು, ಇನ್ಯಾವುದೋ ಕಾರಣಕ್ಕೆ ಕೆಳಗಡೆಯಿಂದ ಕೂಡ ಡೈಬ್ಯಾಕ್ ಅಥವಾ ರೂಟ್ ರಾಟ್ ಆಗುತ್ತೆ. ಹಾಗಾಗಿ ಈ ದಾಲ್ಚಿನ್ನಿ ಚಕ್ಕೆ ಪುಡಿ ಹಾಕೋದ್ರಿಂದ ಆ ಒಂದು ಸಾ ಟೆನ್ಷನ್ ಕೂಡ ಕಡಿಮೆ ಆಗುತ್ತೆ. ಕೊನೆಯದಾಗಿ ನೋಡಿ, ಕಟಿಂಗನ್ನು ನೆಡೋದಕ್ಕೂ ಮುಂಚೆ ನಿಮ್ಗೆ ಇದು ಯಾವುದೇ ಕೆಲಸಗಳನ್ನು ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ ಸ್ವಲ್ಪ ದಾಲ್ಚಿನ್ನಿ ಪುಡಿಯನ್ನು ನೀರಿನಲ್ಲಿ ನೆನೆಯೋದಕ್ಕೆ ಇಡಿ. ಆ ಒಂದು ನೀರಿನಲ್ಲಿ ಈ ಕಟಿಂಗ್ಸ್ಗಳನ್ನು ಒಂದು ಹತ್ತು ನಿಮಿಷ ಡಿಪ್ ಮಾಡಿ ಇಡಿ. ಇದರಿಂದ ಆ ಕಟಿಂಗ್ಸ್ ತುಂಬ ಚೆನ್ನಾಗಿ ಬೇರು ಬರೋದಕ್ಕೂ ಹೆಲ್ಪ್ ಆಗುತ್ತೆ. ಜೊತೆಗೆ ಆ ಕಟಿಂಗ್ನಲ್ಲಿ ಯಾವುದೇ ರೀತಿ ರೋಗ ಬರೋದು ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಬೇರುಗಳು ಸ್ಟ್ರಾಂಗಾಗಿ ಬರೋದಕ್ಕೂ ಕೂಡ ಈ ಒಂದು ಮೆಥಡ್ ಹೆಲ್ಪ್ ಮಾಡುತ್ತೆ. ಆನಂತರ ಕಟಿಂಗನ್ನು ನೆಡೋವಾಗ ನೀವೇನು ಮಾಡಿ, ಡೈರೆಕ್ಟ್ ಕಟಿಂಗನ್ನು ಮಣ್ಣಿನಲ್ಲಿ ಚುಚ್ಚಬೇಡಿ. ಸಾಧ್ಯವಾದಷ್ಟು ಒಂದು ಯಾವುದಾದ್ರೂ ಕಡ್ಡಿಯಿಂದ ಅಲ್ಲಿ ಹೋಲ್ ಮಾಡಿ ಆನಂತರ ಕಟಿಂಗನ್ನು ಹಾಕಿ. ಇದರಿಂದ ಕಟಿಂಗ್ನ ಕೆಳಗಡೆ ಭಾಗ ಏನಾಗಲ್ಲ, ಡ್ಯಾಮೇಜ್ ಆಗಲ್ಲ ಹಾಗೂ ಗಿಡ ಹೆಲ್ದಿಯಾಗಿ ಬೆಳೆಯೋದಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಕಟಿಂಗ್ ಹಾಕಿದ ನಂತರ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಚೆನ್ನಾಗಿ ಮಣ್ಣನ್ನು ಪ್ರೆಸ್ ಮಾಡಿ. ಇದರಿಂದ ಕಟಿಂಗ್ ಅಲ್ಲಾಡ್ ಅಲ್ಲಾಡಲ್ಲ, ಬೇಗ ರೂಟ್ಸ್ ಬರುತ್ತೆ. ಆಮೇಲೆ ಗುಲಾಬಿ ಗಿಡ ಆಗಿರ್ಬೋದು, ಯಾವುದೋ ಕಟಿಂಗನ್ನು ಹಾಕ್ತಾಯಿದ್ರು ಕೂಡ ಒಂದು ಟಿಪ್ ಮೇಲೆ ಏನು ಮಾಡಿ, ಅಲೋವೆರಾ ಜೆಲ್ಲನ್ನು ಹಚ್ಚಿ ಅದ್ರ ಮೇಲೆ ಅರ್ಶಿನ ಪುಡಿ ಆಗಿರ್ಬೋದು, ಫಂಗಿಸೈಡ್ ಅಥವಾ ದಾಲ್ಚಿನ್ನಿ ಚಕ್ಕೆ ಪುಡಿಯನ್ನು ಹಾಕೋದ್ರಿಂದ ಮೇಲ್ಗಡೆಯಿಂದ ಕೂಡ ಯಾವುದೇ ಒಂದು ಡೈಬ್ಯಾಕ್ ಡಿಸೀಸ್ ಬರೋದನ್ನು ನಾವು ತಡೆಗಟ್ಬೋದು. ಆಮೇಲೆ ಕಟಿಂಗ್ಸ್ಗಳನ್ನು ಸೆಲೆಕ್ಟ್ ಮಾಡುವಾಗ ನೀವೇನು ಮಾಡಿ, ಮೇಲ್ಗಡೆ ಭಾಗ ಯಾವುದು ಅನ್ನೋದನ್ನು ಮೊದಲೇ ಕನ್ಫರ್ಮ್ ಕನ್ಫರ್ಮ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಏನಾಗುತ್ತೆ, ಮೇಲ್ಗಡೆ ಭಾಗ ಕೆಳಗಡೆ ಕೆಳಗಡೆ ಮಾಡುವಂಥ ಒಂದು ಕಟಿಂಗನ್ನು ಮೇಲ್ಗಡೆ ಮಾಡಿಬಿಟ್ರೆ ಅಲ್ಲಿ ರೂಟ್ಸ್ ಬರಲ್ಲ, ಇಲ್ಲ ಅಂತಂದರೆ ಕಟಿಂಗ್ ಹಾಳಾಗಿ ಹೋಗುತ್ತೆ. ಹಾಗಾಗಿ ಒಂದೆರಡು ಎಲೆಗಳನ್ನು ಬಿಡಿ, ನಿಮ್ಗೆ ಕನ್ಫ್ಯೂಸ್ ಆಗ್ತಾ ಇದೆ ಅಂತಂದರೆ ಆಮೇಲೆ ನೀವೇನು ಮಾಡಿ, ಕಟಿಂಗ್ ಹಾಕುವಾಗ ಆ ಎಲೆಗಳನ್ನು ತೆಗೆದು ಮಣ್ಣಿನಲ್ಲಿ ಹಾಕಿ. ಆಮೇಲೆ ಆಲ್ರೆಡಿ ನಾನು ತೊಗೊಂಡಿರುವಂಥ ಮಣ್ಣಿನಲ್ಲಿ ಮಳೆ ಆಗಿರೋದ್ರಿಂದ ಸ್ವಲ್ಪ ಮಾಯಿಶ್ಚರ್ ಇದೆ, ಹಾಗಾಗಿ ನಾನು ಈ ದಾಲ್ಚಿನ್ನಿ ನೀರನ್ನೇ ಹಾಕ್ತಾಯಿದ್ದೀನಿ. ಇದರಿಂದ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಯಿಶ್ಚರ್ ಸಿಗುತ್ತೆ, ಓವರ್ ವಾಟ್ರಿಂಗ್ ಆಗಲ್ಲ ಹಾಗೂ ಗಿಡಗಳ ಕಟಿಂಗ್ ಕೂಡ ಹಾಳಾಗಲ್ಲ. ಆಮೇಲೆ ಇದನ್ನು ಬಿಸಿಲಿದ್ದರೆ ಸ್ವಲ್ಪ ಸೆಮಿ ಶೇಡ್ನಲ್ಲಿ ಇಡಿ, ಇಲ್ಲ ಅಂತಂದರೆ ನೀವೇನು ಮಾಡ್ಬೋದು, ಯಾವುದಾದ್ರೂ ಒಂದು ದೊಡ್ಡ ಗಿಡದ ಕೆಳಗಡೆ ನೆರಳಲ್ಲಿ ಇಡಿ. ಇದರಿಂದ ಗಿಡದ ಮಣ್ಣೇನಾಗಲ್ಲ, ಒಣಗಲ್ಲ ಹಾಗೂ cuttings ಕೂಡ ಒಣಗಲ್ಲ. ಸ್ವಲ್ಪ ಅದರಲ್ಲಿ ಚಿಗುರು ಬರ್ತಾ ಇದೆ ಅಂತ ಅಂದಾಗ ನೀವೇನು ಮಾಡ್ಬೋದು, ಒಂದು ಹತ್ತು ನಿಮಿಷ ಅಥವಾ ಅರ್ಧ ಗಂಟೆ ಬಿಸಿಲನ್ನು ಕೊಡಿ. ಅದರ ಗ್ರೋತನ್ನು ನೋಡ್ಕೊಂಡ್ಬಿಟ್ಟು ನೀವೇನು ಮಾಡ್ಬೋದು, ಸ್ವಲ್ಪ ಸ್ವಲ್ಪ ಬಿಸಿಲಿನಲ್ಲಿ ಇಡ್ತಾ ಹೋಗಿ. ಆನಂತರ ಮೇಲ್ಗಡೆಯಿಂದ ಸ್ವಲ್ಪ ನಾನಿಲ್ಲಿ ದಾಲ್ಚಿನ್ನಿ ಪೌಡ್ರನ್ನು ಹಾಕ್ತಾ ಇದ್ದೀನಿ. ಇದರಿಂದ ಕೂಡ ಮಣ್ಣು ಹೆಲ್ದಿಯಾಗಿ ಉಳಿಯುತ್ತೆ, ಅದರಲ್ಲಿ ರೂಟಿಂಗ್ ಕೂಡ ಫಾಸ್ಟಾಗುತ್ತೆ. ಸೊ ಫೈನಲಾಗಿ ನೋಡಿ ಯಾವ ರೀತಿ cuttings ಕಾಣಿಸ್ತಾ ಇದೆ ಅಂತಂತ. ಆಮೇಲೆ ನೋಡಿ, ಮೊನ್ನೆ ನಾನು ಒಂದು ಲಿಕ್ವಿಡ್ ಫರ್ಟಿಲೈಸರ್ ಅಥವಾ ಪೆಸ್ಟಿಸೈಡ್ ಸ್ಪ್ರೇ ಮಾಡೋದನ್ನು ತೋರಿಸಿದ್ನಲ್ಲ, ಅದರ ಒಂದು ರಿಸಲ್ಟ್ ನೋಡಿ ಎಷ್ಟು ಚೆನ್ನಾಗಿ ಗಿಡದಲ್ಲಿ ಗ್ರೋತ್ ಆಗ್ತಾ ಇದೆ, ತುಂಬ ಚೆನ್ನಾಗಿ ಗಿಡಗಳು ಹೆಲ್ದಿಯಾಗಿ ಕಾಣಿಸ್ತಾ ಇದೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋನಲ್ಲಿ ಕಟಿಂಗ್ಸ್ಗಳನ್ನು ಯಾವ ರೀತಿ ಫಾಸ್ಟಾಗಿ ಗ್ರೋ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching. Bye. Happy gardening.